ಎಲ್ಲರಿಗೂ ನಮಸ್ಕಾರ. Ranjita kitchenಗೆ ಸ್ವಾಗತ ಸುಸ್ವಾಗತ. ಮಸಾಲೆ ಸಾಬುದಾನಿ ಹಪ್ಪಳ ಮಾಡತ್ತೀನಿ ನೋಡ್ರಿ. ಈ ಕಪ್ಪಿಲೆ 5 ಕಪ್ಪು ನೀರು ಕಾಸ್ಕೊಂಬರೋಣ್ರಿ. ಇದನ್ನು ಸಾಬುದಾನಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬರೋಣ್ರಿ. ಈಗ ತರಿ ತರಿಯಾಗಿ ರುಬ್ಕೊಂಬಂದೀನಿ ನೋಡ್ರಿ. ಇದನ್ನ ಇಷ್ಟಿಷ್ಟು ಇಷ್ಟೇ ರುಬ್ಕೋಬೇಕ್ರಿ, ಭಾಳ ಅತಿ ಸಣ್ಣ ಮಾಡಬಾರ್ದು. ಒಂದು ಅರ್ಧ ಕೆ ಜಿಯಾಗಷ್ಟು ಬಟಾಟೆ ಕುದಿಸ್ಕೊಂಬಂದೀನಿ ನೋಡ್ರಿ. ಕುದಿಸ್ಕೊಂಡ ಇದ್ರ ಮ್ಯಾಗಿಂದೆಲ್ಲ ಸೊಟ್ಟಿ ತೆಗೆದ ಇದು ಸಣ್ಣಗೆ ಫುಲ್ ಸಣ್ಣ ಮೆತ್ತಗೆ ಮಾಡ್ಬೇಕ್ರಿ. ಕಿವುಚ್ಕೋಬೇಕು ಕೈಲೇ. ಕಿವುಚೋದಾಯಿತು. 5 ಕಪ್ ನೀರು ತೊಗೊಂಡ ಕುದಿಸ್ಕೊಳ್ಳೋದ್ರಿ. ಇದನ್ನು ಕುದಿಸ್ಕೊಂಡದಾಯ್ತನ ಈಗ ಕರಿಬೇವು, ಕೊತ್ತಂಬರಿ, ಜೀರಿಗೆ ಮತ್ತು ಉಪ್ಪು ಮತ್ತು ಮೆಣಸಿನ್ಕಾಯಿ ತರಿ ತರಿಯಾಗಿ ರುಬ್ಕೊಂಬಂದೀನಿ ನೋಡ್ರಿ. ಈಗ 5 ಕಪ್ ನೀರು ಕುದಿಸ್ಕೊಂಬಂದೀನಿ. ಅದು ಮಿಕ್ಸ್ ಇದು ಹಾಕಿದ್ದು ನೋಡ್ರಿ ಸಾಬುದಾನಿ, ಅದನ್ನ ಸಾಬುದಾನಿ ಇದ್ರೊಳಗೆ ಹಾಕ್ಕೊಂಡೀನಿ ನೋಡ್ರಿ. ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ, ಉಪ್ಪು ಇವೆಲ್ಲ ಹಾಕ್ಕೊಂಡೀನಿ ನೋಡ್ರಿ. ಮತ್ತು ಬಟಾಟಿನ ಹಾಕೊಳ್ಳೋಣ್ರಿ. ಕೈ ಬಿಡ್ದೇ ಅಳ್ಳಾಡಿಸ್ಬೇಕ್ರಿ, ಇಲ್ಲಾಂದ್ರೆ ಅದು ಗಂಟು ಗಂಟು ಆಗ್ತೈತ್ರಿ. ತಿರ್ವ್ಯಾಡ್ಕೋಬೇಕು, ತಿರ್ವ್ಯಾಡ್ಲಿಕ್ಕಂದ್ರೆ ಸ್ವಲ್ಪ ಗಂಟು ಗಂಟು ಆಗ್ತೈತ್ರಿ. ಈಗ ಆಯಿತು. ಈಗ ಒಂದು ಪೇಪರ್ ಹಾಸೀನಿ ರೀ. ಪೇಪರ್ ಹಾಕಿಸಿ ಹಪ್ಳ ಹಾಕ್ಲಾತೀನಿ ನೋಡ್ರಿ. ಹಪ್ಳ ಒಂದು ಸ್ವಲ್ಪ ಚಮಚದಾಗ ತೊಳೆದ್ರೆ ಹಿಂಗೆ ಗುಂಡಕ್ಕೆ ಮಾಡ್ಕೊಳ್ಳೋದು ನೋಡ್ರಿ ಇದನ್ನ. ಈಗ ಗುಂಡು ಇಷ್ಟು ಗುಂಡಕ್ಕೆ ಮಾಡ್ಕೊಳ್ಳೋದ್ರಿ. ಹಪ್ಪಳ ಎಲ್ಲ ಹಾಕ್ಕೊಂಡಿದ್ದಾಯ್ತು ರೀ. ಇದನ್ನ ಒನ್ ಟೈಮ್ ಬಿಸ್ಲಿಕ್ಕೆ ಸಂಜೆ ಹೋಗಿ ಒಂದು ಟೈಮ್ ಹೊಳಸಿ ಉಕ್ಕೊಳ್ಳೋದ್ರಿ. ಹೊಳಸಿನೂ ಇದು ಮಾಡ್ಕೋಬೇಕು. ಈಗ ಆಯ್ತು ನೋಡ್ರಿ, ಕಟ್ಟಿ ಕಟ್ಟಿ ಆಗ್ಯಾವು. ಫುಲ್ 2 ದಿನ ಒಣ ಹಾಕ್ಬೇಕ್ರಿ, ಇಲ್ಲಾಂದ್ರೆ ಸ್ವಲ್ಪ ಹಸಿ ಆದ್ರೆ ಇದು ಆಗ್ತಾವು. ಈಗ ಎಣ್ಣೆ ಕಾಯ್ದೈತೆ ನೋಡ್ರಿ, ಹುರ್ಕೊಳ್ಳೋಣ. ಈಗ ಹಪ್ಪಳ ಹಾಕ್ಲಾತೀನಿ ನೋಡ್ರಿ. ಹಪ್ಪಳ ಹಾಕ್ತೀನಿ. ಇದನ್ನ ಮಸಾಲೆ ಹಪ್ಪಳ ಅಂತಾರೆ, ಭಾರಿ ರುಚಿಯಾಗಿರ್ತೈತ್ರಿ, ಗರಿ ಗರಿ ಆಗಿ ಇರ್ತೈತ್ರಿ. ಈಗ ನೋಡ್ರಿ ಹೆಂಗೆ ಉಬ್ತೈತಿ, ಉಬ್ತು ನೋಡ್ರಿ, ಚೆನ್ನಾಗಿ ಆಗ್ತೈತ್ರಿ. ಒಂದು ಬಿಸಿಲು ಇತ್ತಂದ್ರೆ ಮಾಡ್ಕೋಬೇಕ್ರಿ ಇದನ್ನ. ಇದಾಯ್ತು ನೋಡ್ರಿ, ಫುಲ್ಲು ಗರಿ ಗರಿಯಾಗೈತಿ. ಈ ವಿಡಿಯೋ ಹಪ್ಪಳ ವಿಡಿಯೋ, ಮಸಾಲೆ ಹಪ್ಪಳ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.